Welcome to Bengaluru First YouTube channel. ನಾನ್ ಚಿಕ್ಕೋಳಿದ್ದಾಗ, ತುಂಬಾ ಚಿಕ್ಕೋಳಿದ್ದಾಗಲ್ಲ, ನಾನ್ ಹೈಸ್ಕೂಲಲ್ಲಿ ಇದ್ದಾಗ, ಮೇ ಬಿ ಸಿಕ್ಸ್ತ್ ಅಥವಾ ಸೆವೆಂತ್ ಅಲ್ಲಿ ಇದ್ದಾಗ science project ಒಂದ್ ಮಾಡಿದ್ದೆ. ಅಂದ್ರೆ ಕ್ಲಾಪ್ ಸ್ವಿಚ್ ಅಂತ. ಕ್ಲಾಪ್ ಮಾಡಿದ್ರೆ ಬಲ್ಬ್ ಆನ್ ಆಗುತ್ತೆ, ಲೈಟ್ ಬರುತ್ತೆ ಅಂತ. ಅವಾಗ ಅದ್ ನನ್ ಸಿಕ್ಕಾಪಟ್ಟೆ ಮ್ಯಾಜಿಕ್ ತರ ಅನ್ನಿಸ್ತಾ ಇತ್ತು. ಹೇಗ್ ಮಾಡ್ದೆ ಅಥವಾ ಅದ್ರ ಬಗ್ಗೆ ನನ್ಗೆ ಇವಾಗ ಕೇಳಿದ್ರೆ ಸೀರಿಯಸ್ಲಿ ನಂಗೆ ಏನೂ ನೆನಪಿಲ್ಲ, ನಾನೇನು ಕೇಳೋದಕ್ಕೆ ಹೋಗ್ಬೇಡಿ. ಬಟ್ ಇವತ್ ಯಾಕೆ ಸೈನ್ಸ್ ಬಗ್ಗೆ ಯೋ ಮಾತಾಡ್ತಿದೀನಿ ಅಂತ ನೀವು ಯೋಚನೆ ಮಾಡ್ತಿದ್ರೆ, ಸೈನ್ಸ್ ಒಂದ್ ರೀತಿ ಮ್ಯಾಜಿಕ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. Magic but hundred percent logic ಇರುತ್ತೆ ಅದ್ರ ಜೊತೆಗೆ. ಸೊ ಇವತ್ ನಾನು ಎಲ್ಲಿದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ರೆ, ಸೈನ್ಸ್ ನ ತುಂಬಾ ಇಷ್ಟಪಡೋರ್ಗೆ, ಸೈನ್ಸ್ ಬಗ್ಗೆ ತಿಳ್ಕೊಳ್ಬೇಕು ಅನ್ನೋ ಇಂಟ್ರೆಸ್ಟ್ ಇರೋರ್ಗೆ, ಜೊತೆಗೆ ಮಕ್ಳಿಗೆ ಸೈನ್ಸ್ ಬಗ್ಗೆ ತಿಳಿಸ್ಕೊಡ್ತಾ ಒಂದೊಳ್ಳೆ ಜಾಗದಲ್ಲಿ ಸುತ್ತಾಡ್ಬೇಕು ಅಂತ ಯೋಚನೆ ಮಾಡೋರ್ಗೆ ನಾನಿವತ್ತು ಒಂದೊಳ್ಳೆ ಪ್ಲೇಸ್ ಕರ್ಕೊಂಡ್ ಬಂದಿದ್ದೀನಿ. ಇದು ಬೆಂಗಳೂರಲ್ಲಿರುವಂತಹ ಪ್ಲೇಸ್. ಯಾವ್ದಪ್ಪ ಅಂದ್ರೆ Param Science Experience Center. So ಇದ್ರಲ್ಲಿ ಏನೇನಿದೆ, ಇಂಟ್ರೆಸ್ಟಿಂಗ್ ಆಗಿರೋದಲ್ಲ, ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿರೋ ವಿಚಾರಗಳು ಒಂದಷ್ಟಿದೆ. ಅದೆಲ್ಲವನ್ನು ನಿಮ್ಗೆ ಇವತ್ತು ತಿಳಿಸ್ಕೊಡ್ತಾ ಹೋಗ್ತೀನಿ, ಬನ್ನಿ. ಸೊ ನಾನು ಆಗ್ಲೇ ಹೇಳ್ದೆ ನಿಮ್ಗೆ, ನಾನು Param Science Experience Center ಅಲ್ಲಿ ಇದ್ದೀನಿ ಅಂತ. ಅಂಡ್ ಇನ್ನೊಂದ್ಸಲ ಹೇಳ್ಬಿಡ್ತೀನಿ, ನನಗೆ ನಿಜವಾಗ್ಲೂ ಸೈನ್ಸ್ ಬಗ್ಗೆ ಏನೂ ಗೊತ್ತಿಲ್ಲ. ನಾನು ನಿಮ್ ಥರಾನೇ ತಿಳ್ಕೊಳ್ಬೇಕು, ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಅಂತ ಬಂದಿದ್ದೀನಿ. ಸೊ ಇವಾಗ ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ, ಇಲ್ಲಿ ಏನೇನಿದೆ ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ ನನ್ನ ಜೊತೆ ಒಬ್ರು ಪರ್ಸನ್ ಜಾಯಿನ್ ಆಗ್ತಾರೆ. ಸೊ ಅವ್ರು ನಮಗ್ ತಿಳಿಸ್ಕೊಡ್ತಾರೆ ಇಲ್ಲಿ ಏನೇನಿದೆ ಅಂತ. ಸೊ ಅವರಿಂದ ಮಾತಾಡ್ಸೋಣ ಬನ್ನಿ. ಸೊ ಈಗ Param Science Experience Center ನಮಗೆ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಇಲ್ಲಿನ ಈವೆಂಟ್ ಮ್ಯಾನೇಜರ್ ಆಗಿರುವಂತಹ ಶಯನ್ ಅವ್ರು ನಮ್ ಜೊತೆ ಜಾಯಿನ್ ಆಗ್ತಾರೆ. ಹಾಯ್ ಶಯನ್, ಹೇಗಿದ್ದೀರಾ?
ಹಾಯ್ ಮ್ಯಾಮ್, ನಾನು ಚೆನ್ನಾಗಿದ್ದೀನಿ, ನೀವು?
ನಾನ್ ಸಖತ್ತಾಗಿದ್ದೀನಿ. ನಾನು ಫಸ್ಟೇ ಹೇಳ್ಬಿಡ್ತೀನಿ, ನನಗೆ ಸೀರಿಯಸ್ಲಿ ಸೈನ್ಸ್ ಬಗ್ಗೆ ಏನೂ ಗೊತ್ತಿಲ್ಲ ಅಂಡ್ ಮೋರ್ ಓವರ್ ಇಲ್ಲಿ ಬಗ್ಗೆ ಏನೂ ಗೊತ್ತಿಲ್ಲ. ಸೊ ನೀವು ನನಗೆ ಒಂದ್ ಮಗು ಬಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಇವಾಗ L K G U K G ಮಗು ಬಂದ್ರೆ ಆ ಮಗುಗೆ ಹೇಗೆ ಹೇಳ್ಕೊಡ್ತಿರೋ, ಹೇಗೆ ಎಕ್ಸ್ಪ್ಲೈನ್ ಮಾಡ್ತಿರೋ ಹಾಗೆ ನನಗೆ ನೀವು ಹೇಳ್ಕೊಡ್ಬೇಕು.
ಡೆಫಿನೆಟ್ಲಿ.
ಓಕೆ, ಎಲ್ಲಿಂದ ಸ್ಟಾರ್ಟ್ ಮಾಡ್ತೀರಾ?
ಸೊ ಫಸ್ಟ್ ಬಂದು ವೀರರಸ.
ಓಕೆ,
ವೀರ ಬಂದು it's all about confidence ಅಥವಾ ಬ್ರೇವರಿ ಬಗ್ಗೆ ಹೇಳಿದೀವಿ.
ಹ್ಮ್
ಸೊ ನಮಗ್ ಗೊತ್ತಿರೋಂಗೆ ನಮ್ಮ ಹತ್ರ ಹೇಳಿರೋದು ಧೈರ್ಯಂ ಸರ್ವತ್ರ ಸಾಧನಂ ಅಂತ.
ಹಾ,
ಸೊ ಇಲ್ಲಿ ನಾವು ಆ ಧೈರ್ಯದ ಬಗ್ಗೆ ಹೇಳ್ತಿದೀವಿ.
ಬಟ್ ಅದಕ್ಕೂ ಮುಂಚೆ ಅಂದ್ರೆ ವೀರರಸ ಅಂದ್ರೆ ಫಸ್ಟ್ ಇವಾಗ ನೀವು ನಂಗೆ ನವರಸಗಳ ಬಗ್ಗೆ ಹೇಳ್ಕೊಡ್ತಿದ್ದೀರಾ.
ಹೌದು.
ಇವಾಗ ನವರಸಗಳನ್ನ ಒಬ್ವಿಯಸ್ಲಿ ಕೇಳಿದ್ವಿ ನವರಸಗಳ ಬಗ್ಗೆ, ಬಟ್ ಅದನ್ನ ಎಕ್ಸ್ಪ್ರೆಸ್ ಎಕ್ಸ್ಪ್ರೆಷನ್ಸ್ ಅಲ್ಲಿ ತೋರಿಸ್ತೀವಿ. ಬಟ್ ಇದು ಹೇಗಿದು, ಇದು ಸೈನ್ಸ್ ಅಲ್ಲಿ ತೋರ್ಸೋದು?
ಸೊ ಇದು ಬಂದು ನಾವು ಒಂದಿಷ್ಟು ಇಲ್ಯೂಷನ್ಸ್ ಟೈಪ್ ತೋರಿಸ್ತಾ ಹೋಗಿದೀವಿ.
ಓಕೆ
ಅದಕ್ಕೆ ಸೈನ್ಸ್ ಆಸ್ಪೆಕ್ಟ್ಸ್ ಆಡ್ ಆಡ್ ಮಾಡ್ತಾ ಹೋಗಿದೀವಿ.
ಓಕೆ,
ಸೊ ಇಲ್ಲಿನ ನೀವು ನೋಡ್ತಿರ್ಬೋದು.
ಹಾ,
ಇಲ್ಲಿ ನಾವು ಸುಮ್ನೆ ಏನ್ ಫಸ್ಟ್ ನೋಡಿದ ತಕ್ಷಣ ನಮ್ಗೆ ಏನ್ ಅನ್ಸುತ್ತೆ, ಏನೋ ಮುರಿದೋಗಿರೋ ಚೇರ್ ಇಟ್ಟಿದ್ದಾರೆ, ಇವ್ರಿಗೆ ಜಾಸ್ತಿ ಆಗಿತ್ತು ಅಂತ ಇಟ್ಟಿರ್ತಾರೆ.
<laughs> ಜಾಸ್ತಿ ಆಗಿತ್ತಾ?
ಇಲ್ಲ, ಖಂಡಿತ ಇಲ್ಲ.
<laughs>
ನಾವ್ ಅದಕ್ಕೆ ಇಲ್ಲಿ ಇಲ್ಯೂಷನ್ ಒಂದನ್ನು ತೋರಿಸ್ತಿದೀವಿ.
ಹಾ, ಓಕೆ.
ಸೊ ಇಲ್ಲಿ ಹೆಂಗ ಅನ್ಸುತ್ತೆ ಅಂದ್ರೆ, ಫಸ್ಟ್ ನೋಡಿದ ತಕ್ಷಣ ಮುರಿದಿರೋ ಚೇರು, ಬಟ್ ನಾವು ಒಂದು ಫೋನ್ ಕ್ಯಾಮ್ರಾ ಆಂಗಲ್ ಅಲ್ಲಿ ನೋಡಿದಾಗ ನಮಗೆ ಒಂದು ಕಂಪ್ಲೀಟ್ ಥ್ರೋನ್ ತರ ಕಾಣುತ್ತೆ ಇದು.
ಹಾ, ಹ್ಮ್, ಓಕೆ ಓಕೆ
ಸೊ ಇದನ್ನ ನಾವು ಸೈನ್ಸ್ ಆಸ್ಪೆಕ್ಟ್ ಬರೋದು ಅಂತ, ಸೈನ್ಸ್ ಆಸ್ಪೆಕ್ಟ್ ನೋಡೋದಾದ್ರೆ it's post perception ಅಂತ ಅಂತೀವಿ.
hmm ಹ್ಮ್ ಓಕೆ
ಸೊ ಇಲ್ಲಿ ಹೆಂಗೆ ಅಂದ್ರೆ, ಒಬ್ರು ಹೈಟ್ ಅಲ್ಲಿ ಸ್ವಲ್ಪ ಕಡಿಮೆ ಇರೋರು, ಶಾರ್ಟ್ ಇರೋರು ಇಲ್ಲಿ ನಿಂತಿರ್ತಾರೆ, ಇನ್ನೊಬ್ರು ಉದ್ದ ಇರೋರು ಅಲ್ಲಿ ಆರಾಮಾಗಿ ಕೂತಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಆ ಪಾಯಿಂಟ್ ಇಂದ ಒಂದು ಫೋಟೋ ತೆಗೆದಾಗ ನಮಗೆ ಒಂದು ಕ್ಲಿಯರ್ ಪಿಕ್ಚರ್ ಬರ್ತಾ ಹೋಗುತ್ತೆ, ಒಂದು ಕಂಪ್ಲೀಟ್ ಥ್ರೋನ್ ಆಗತ್ತೆ.
ಹ್ಮ್ ಸೊ ಇವಾಗ ನಾವಲ್ಲಿ ಕೂತ್ಕೊಳ್ಳೋದಕ್ಕೆ ಅಂಡ್ ಇಲ್ಲಿ ನಿಂತ್ಕೊಳ್ಳೋದಕ್ಕೆ ನಮ್ಗೆ ಇವಾಗ ಯಾರಾದ್ರೂ ಇಬ್ರು ಬೇಕು. ಸದ್ಯಕ್ಕೆ ಇವಾಗ ನನ್ನ ಜೊತೆ ಯಾರು ಇಲ್ಲ, ಬಟ್ ನನ್ನ ಜೊತೆಗೆ ಇಬ್ರು ಸ್ಪೆಷಲ್ ಪರ್ಸನ್ಸ್ ಇದ್ದಾರೆ. ಆಕ್ಚುಲಿ ನಮ್ಮ ನ್ಯೂಸ್ ಫಸ್ಟ್ ಚಾನೆಲ್ನ ಎಂ ಡಿ ಆಗಿರುವಂತಹ ರವಿಕುಮಾರ್ ಸರ್ ಅವರ ಮಗ ಹಾಗೂ ಮಗಳು ನಮ್ಮ ಜೊತೆ ಇದ್ದಾರೆ. ಸೊ ಅವರನ್ನ ಕರೆಯೋಣ, ಧ್ರುವ್ ಅಂಡ್ ರಿಷಿಕಾ. ಧ್ರುವ್, ಕಮ್. ನಾನಿವಾಗ ಇಲ್ಲಿ ಎಕ್ಸ್ಪೀರಿಯನ್ಸ್ ಸೆಂಟರ್ ಅಲ್ಲಿ ನಿಮ್ಮಿಬ್ರನ್ನ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಅಂತ ಕರೆದಿದ್ದೀನಿ. And welcome to Param Science Experience Center ನಾನ್ ಹೇಳ್ತಾ ಇದ್ದೀನಿ. ಸೊ ಇವಾಗ ಅವ್ರು ಹೇಳ್ತಾ ಇದ್ರು ವೀರರಸದ ಬಗ್ಗೆ, ಅವ್ರು ಏನ್ ಹೇಳ್ತಾರೆ ಅದನ್ನ ನೀವು ಫಾಲೋ ಮಾಡಿದ್ರೆ ಸಾಕು, ಓಕೆನಾ? Okay sir.
So ನಿಮ್ಮಿಬ್ರಲ್ಲಿ ನೀವೇ ಅಲ್ವಾ ಶಾರ್ಟ್ ಆಗಿರೋದು? ಈಗ ನಿಮ್ಮ ಅಣ್ಣಂಗಿನ್ನ ಸ್ವಲ್ಪ ಹೈಟ್ ಆಗಿ ಬೆಳಿಬೇಕು ಅಂತ ಆಸೆ ಇದೆಯಾ? ಮ್ಯಾಜಿಕ್ ಮಾಡ್ಸೋಣ ಇಲ್ಲಿ. ನೀ ಅಲ್ಲಿ ಕು ನಿಲ್ತ್ಯಾ? ನೀವು ಅಲ್ಲಿ ಕೂರ್ತೀರಾ? Sit comfortably like a king,
King, like a king, Dhruv.
Rajan ತರ ಆರಾಮಾಗಿ.
<laughs>
ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ನಿಂತಿರೋರು ತುಂಬಾನೇ ಹೈಟ್ ಆಗಿ ಕಾಣ್ತಿದ್ದಾರೆ, ಬಟ್ ಅಲ್ಲಿ ಕೂತಿರೋರು ತುಂಬಾ ಚಿಕ್ಕದಾಗಿ ಕಾಣ್ತಾ ಹೋಗ್ತಿದ್ದಾರೆ.
Okay, <laughs> thank you, thank you Dhruv.